Hi friends, welcome to YouTube channel. ನಾನಿವಾಗ ನಿಮಗೆ ತೋರ್ಸೋಕೆ ಹೊರಟಿರೋದು ನಮ್ಮ ಮನೆ ಪಕ್ಕ ಒಂದಷ್ಟು ಜಾಗ ಇತ್ತು. ನಾವು ಅದರಲ್ಲಿ ಸ್ವಲ್ಪ ಜಾಗ ಇರೋದ್ರಿಂದ ಟೊಮೆಟೊ ಸಸಿಗಳು ಹಾಕಿದ್ದೀವಿ. ಅದರಲ್ಲಿ ಯಾವ ರೀತಿ ಟೊಮೆಟೊ ಹಣ್ಣುಗಳು ಬಿಟ್ಟಿವೆ ನೀವೇ ನೋಡ್ಬೋದು. ನೋಡಿ, ಇವಾಗೆಲ್ಲ ಸ್ವಲ್ಪ ಸ್ವಲ್ಪ ಕಾಯಿ ಅದು ಬಿದೋಗಬಾರ್ದು ಅಂತ ಸ್ವಲ್ಪ ಅದರಲ್ಲಿ ಒಂದಷ್ಟು ಕೋಲ್ಗಳನ್ನೆಟ್ಟಿ ದಾರ ಹಾಕಿ ಕಟ್ಟಿದ್ದೀವಿ. ಅದು ಬಿಟ್ಟರೆ ನೆಕ್ಸ್ಟ್ ನೋಡಿ ಫ್ರೆಂಡ್, ಮುಂದೆ ಇನ್ನು ಸ್ವಲ್ಪ ಇವಾಗ ಸೀಸನ್ ಸ್ವಲ್ಪ ಚೆಂಡು ಹೂವು ಸೀಸನ್ ಆಗಿರೋದ್ರಿಂದ ಚೆಂಡು ಹೂವನ್ನು ಸ್ವಲ್ಪ ಜಾಗ ಇತ್ತು ಅಂತ ಹಾಕಿದ್ದೀವಿ. ನೋಡಿ ಎಷ್ಟೊಂದಿದೆ ಚೆಂಡು ಹೂವು, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಯಾವ ರೀತಿ ಅಂದರೆ ನಾವು ಹಾಕಿರುವಂಥದ್ದು ಕೇಸರಿ ಕಲರ್ ಚೆಂಡು ಹೂವು. ಇಲ್ಲಿ ನೋಡಿ ಫ್ರೆಂಡ್, ಅದ್ರ ಪಕ್ಕ ಇದೆ, ಮಧ್ಯ ಮಧ್ಯದಲ್ಲಿ ಗಿಡಗಳನ್ನ ಇಟ್ಟಿದ್ದೀವಿ ಒಂದೊಂದು. ಅದು ಯಾವ್ಯಾವು ಅಂತ ನಿಧಾನಕ್ಕೆ ತೋರಿಸ್ತೀನಿ ಬನ್ನಿ ಫ್ರೆಂಡ್. ನೋಡಿ ಫ್ರೆಂಡ್, ಚೆಂಡು ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಸ್ವಲ್ಪ ಬಿಸಿಲಿರೋದ್ರಿಂದ ಒಂದೊಂದು ಒಣಗೋಗ್ಬಿಟ್ಟಿದೆ, ನೀರು ಹಾಕಬೇಕು. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಚೆಂಡು ಹೂವುಗಳು. ಈಗ ಸ್ವಲ್ಪ ತಾನೇ ಮೊಗ್ಗು ಮೊಗ್ಗು. ಇಲ್ಲಿ ನೋಡಿ ಫ್ರೆಂಡ್, ಇದು ಬಂದು ಬಟರ್ ಫ್ರೂಟ್ ಫ್ರೆಂಡ್. ಇದು 4 ವರ್ಷಕ್ಕೆ ಬಿಡುವಂಥದ್ದು. ಈಗ ಇನ್ನಿಷ್ಟುದ್ದ ಬೆಳೆದಿದೆ. ಇನ್ನು ಮುಂದೆ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಇಲ್ಲೆಲ್ಲ ಹಾಕಿದ್ದೀವಿ. ಎಲ್ಲದರಲ್ಲೂ ಸುಮಾರಿಲ್ಲ ಅಂದರೆ ಒಂದು 10-12 ಮೊಗ್ಗುಗಳು ಬಿಟ್ಟಿದೆ, ಹೂಗಳು ಬಿಟ್ಟಿದೆ. ನೋಡೋಕ್ಕೆ ಎಷ್ಟು ಚೆಂದ ಅಲ್ವಾ, ಮನೆ ಮುಂದೆ ಹೂಗಳು ತೋಟಗಳಿದ್ರೆ ಅಲ್ಲೇ ಒಂಥರ ಪಾರ್ಕಿಂಗ್ ಆಗಿಬಿಡುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೂ ಒಂದಷ್ಟು ಗಿಡಗಳು ಹಾಕಿದ್ದೀವಿ. ನೋಡ್ತಾ ಇದ್ದೀರಲ್ಲ ನೀವು ಯಾವ ರೀತಿ ಕಾಣಿಸ್ತಿದೆ ಅಂತ. ನೆಕ್ಸ್ಟ್ ಈ ಕಡೆನೇ ಇದೆ ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಯಾವ ರೀತಿ ಚೆಂಡು ಹೂವು. ನೋಡಿ ಫ್ರೆಂಡ್ಸ್, ಸಾಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಅಲ್ಲಿ ನಮ್ಮ ಮನೆ ಕಾಣಿಸ್ತಿದೆಯಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ಚೆಂಡು ಹೂಗಳು ಇನ್ನೂ ಚಿಕ್ಕ ಚಿಕ್ಕದು, ಆಗಲೇ ಎಷ್ಟೊಂದು ಹೂ ಬಿಟ್ಟಿದ್ದಾವೆ ಅಂದರೆ ನೀವೇ ನೋಡಿ. ನಾವು ಆಲ್ರೆಡಿ ಇದನ್ನು ಕಿತ್ತು ಮಾರ್ತಾ ಇದ್ದೀವಿ ಫ್ರೆಂಡ್ಸ್. KG ಇವಾಗ ನಡೀತೈತೆ 50 ರೂಪಾಯಿ ಈ ರೀತಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಗಿಡ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಬಿಟ್ಟು ಅಂದರೆ ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಬಂದು ಕಮ್ದ್ರಾಕ್ಷಿ ಫ್ರೆಂಡ್ಸ್. ಕಮ್ದ್ರಾಕ್ಷಿ ನಿಮಗೆ ಗೊತ್ತಲ್ಲ, ಸ್ಟಾರ್ ಫ್ರೂಟ್ಸ್ ಅಂತ ಕರೀತಾರೆ, ಅದನ್ನು ಸಹ ಹಾಕಿದ್ದೀವಿ. ನೆಕ್ಸ್ಟು ಇಲ್ಲಿ ಚಿಕ್ಕದೊಂದು ಸೀಬೆ ಹಣ್ಣಿನ ಗಿಡ ಇದೆ ನೋಡಿ. ಇದರಲ್ಲಿ ಆಲ್ರೆಡಿ ಒಂದು 5 ಸೀಬೆ ಹಣ್ಣು ಬಿಟ್ಟಿದ್ದು. ಎಷ್ಟು ಚೆನ್ನಾಗಿತ್ತು ಅಂದರೆ ತಿನ್ನೋಕೆ ಅಷ್ಟೇ ಚೆನ್ನಾಗಿತ್ತು. ಚಿಕ್ಕ ಗಿಡದಲ್ಲಿ ಎಷ್ಟು ಕಾಯಿಗಳು ಬಿಡ್ತವೆ ಅಂದರೆ ನೀವೇ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಒಂದು ತೋರಿಸ್ತೀನಿ, ಒಂದು ಚಿಕ್ಕದು ಬಿಟ್ಟಿದೆ ಮೊಗ್ಗು ಕಾಯಿ ಥರ. ನಾನು ಆಲ್ರೆಡಿ ಇಲ್ಲ ಅಂದರೂ 5 ಸೀಬೆ ಹಣ್ಣು ತಿಂದಿದ್ದೀನಿ. ಇದು ಬಂದು ಬಿಳಿ ಸೀಬೆ ಫ್ರೆಂಡ್ಸ್.
ತುಂಬ ಚೆನ್ನಾಗಿದೆ ಸ್ವೀಟಾಗಿ. ಆಮೇಲೆ ನೋಡಿ, ಸ್ವಲ್ಪ ಮಧ್ಯೆ ಜಾಗ ಇತ್ತು ಅಂತ ಪಾಲಕ್ ಸೊಪ್ಪೆಲ್ಲ ಹಾಕಿದ್ದೀವಿ. ಅದು ಸ್ವಲ್ಪ ಸ್ವಲ್ಪ ಬಂದಿದೆ ಇವಾಗ. ನಿಮಗೆ ಗೊತ್ತಲ್ಲ ಪಾಲಕ್ ಸೊಪ್ಪು ಎಷ್ಟು ಒಳ್ಳೆಯದು ಅಂತ ಹೆಲ್ತ್ಗೆ. ಇದರಲ್ಲಿ ಅತಿ ಹೆಚ್ಚಾಗಿ ಕ್ಯಾಲ್ಶಿಯಂ ಅಂಶ ಇರೋದ್ರಿಂದ ಪಾಲಕ್ ಸೊಪ್ಪನ್ನ ತಿನ್ನಿ ಫ್ರೆಂಡ್ಸ್ ನೀವು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಗಿಡ ಇದೆ. ಇದು ಬಂದು ಇರಿ ಫ್ರೆಂಡ್ಸ್ ತೋರಿಸ್ತೀನಿ. ಈ ಕಡೆ ಹಾಗೆ ಇಲ್ಲಿ ಬಂದು ಅದು ನಂಗೆ ಗೊತ್ತಿಲ್ಲ ಅನಿಸುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಇಲ್ಲಿ ಸಣ್ಣ ಸಣ್ಣ ಎಲೆ ಕಾಣಿಸ್ತಿದ್ದಿಲ್ಲ, ಇದು ಬಂದು ಇಲ್ಲಿ ಗೆಣಸು ಹಾಕಿರುವಂಥದ್ದು. ಇವಾಗ ಜಸ್ಟ್ ಒಂದು 20 ಡೇಸ್ ಆಗಿದೆ. ಒಳಗಡೆ ಬರುತ್ತಂತೆ ಗೆಣಸು, ನನಗೂ ಸಹ ಗೊತ್ತಿಲ್ಲ. ಇದು ನಮ್ಮ ಮನೆಯವ್ರು ಹಾಕಿರೋದು, ಅದು ಗೆಣಸು ಫ್ರೆಂಡ್ಸ್. ಇಲ್ಲೆಲ್ಲ ತುಂಬ ಇದೆ. ಇಷ್ಟಾದಮೇಲೆ ಇಲ್ಲೇ ಸ್ವಲ್ಪ ಪಕ್ಕ ಜಾಗ ಇತ್ತು ಅಂತ. ಇದು ಸ್ಟಾರ್ ಫ್ರೂಟ್ಸ್ ಆವಾಗಲೇ ಹೇಳಿದ್ನಲ್ಲ ನಿಮಗೆ ಫ್ರೆಂಡ್ಸ್, ಇನ್ನೂ ಮುಗ್ಬಿಟ್ಟಿಲ್ಲ, ಇನ್ನೊಂದು 2 ಮಂತ್ಸ್ ಆಗಬೇಕು ಬಿಡುತ್ತೆ. ಅವಾಗ ನೆಕ್ಸ್ಟ್ ಒಂದು ವೀಡಿಯೋ ಮಾಡಿ ಕಳಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲೇ ಸ್ವಲ್ಪ ಪಕ್ಕದಲ್ಲಿ ಜಾಗ ಇತ್ತು ಅಂತ ಜೋಳನೂ ಸಹ ಹಾಕಿದ್ವಿ. ಜೋಳಗಳು ಇನ್ನೂ ಬಿಟ್ಟಿಲ್ಲ, ಮುಗ್ಗು ಬಂದಿವೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ವಾತಾವರಣ ನಮ್ಮ ಮನೆ ಪಕ್ಕ. ಎಷ್ಟು ಫ್ರೀಯಾಗಿ ಜಾಗ ಇರೋದ್ರಿಂದ ನೋಡೋಕ್ಕೆ ಒಂದು ಚೆಂದ ಅನ್ನಿಸ್ತದೆ ಕಣ್ಗಳಿಗೆ. ಇಲ್ಲೇ ಒಂದು ಹೇಳಿದ್ನಲ್ಲ ಫ್ರೆಂಡ್ಸ್, ತುಂಬ ಜಾಗ ಇದೆ. ಆಮೇಲೆ ಇವಾಗ ಸ್ವಲ್ಪ ಬಿಸಿಲು ವೆದರ್ ಅಲ್ವಾ, ಆಚೆ ಈಚೆ ಎಲ್ಲೂ ಹೋಗೋಕ್ಕಾಗಲ್ಲ. ಅದು ಬಿಟ್ಟರೆ ನುಗ್ಗೆ ಸೊಪ್ಪಿನ ಮರ ಹಾಕ್ಕೊಂಡಿದ್ದೀವಿ, ಇನ್ನೂ ಕೆಲವೊಂದಷ್ಟು ಹೂಗಳು ಹಾಕ್ಕೊಂಡಿದ್ದೀವಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್. ನೋಡ್ತಾ ಇದ್ದೀರಲ್ಲ ನೀವು, ಆಗಲೇ ತೋರಿಸಿದ್ನಲ್ಲ ಟೊಮೆಟೊ ಹಣ್ಣುಗಳಂತ. ನೋಡಿ ಈ ಕಾಯ್ದು ಎಷ್ಟು ಕಾಯಿ ಬಿಟ್ಟಿದ್ದಾವೆ ಅಂದರೆ ಒಂದೊಂದು ಗುಂಚಲ್ಲಿ. ಈಗೆಲ್ಲ ಕಾಯಿ ಫ್ರೆಂಡ್, ಇನ್ನೂ ಹಣ್ಣಾಗಿಲ್ಲ, ತುಂಬ ಚೆನ್ನಾಗಿ ಬಿಟ್ಟಿವೆ. ನೋಡ್ತಾ ಇದ್ದೀರ ತಾನೇ? ಇಷ್ಟೆ.